ಹೊನ್ನಾವರ ತಾಲೂಕಿನ ಕೊಂತ್ಪಾಲ್ದ ಶ್ರೀ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಶರನ್ನವರಾತ್ರಿ ಪ್ರಯುಕ್ತ ಚಂಡಿಕಾಯಾಗ, ಭಜನೆ ಹಾಗೂ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು.
ಹೊನ್ನಾವರ ತಾಲೂಕಿನ ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಕೊಂತಪಾಲ ಶ್ರೀ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಯು ಹೊನ್ನಾವರದಿಂದ ಅರೆಯಂಗಡಿ ಮಾರ್ಗವಾಗಿ ಕ್ರಮಿಸಿದಾಗ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿ ಸಿಗುತ್ತದೆ. ಸದ್ಗುರು ಶ್ರೀಧರರ ಪ್ರೇರಣೆಯಿಂದ ಪ್ರತಿಷ್ಠಾಪನೆಗೊಂಡ ಈ ತಾಯಿಯು ತನ್ನ ಅಪಾರ ಮಹಿಮೆ ಹಾಗೂ ಶಕ್ತಿಯಿಂದ ಊರು ಪರ ಊರಿನ ಭಕ್ತರಿಗಷ್ಟೇ ಅಲ್ಲದೆ ಹೊರ ಜಿಲ್ಲೆಗಳಿಂದಲೂ ಬರುವ ಭಕ್ತರ ಕೋರಿಕೆಯನ್ನ ಈಡೇರಿಸುತ್ತಾ ಕರುಣಾಮಯಿಯಾಗಿದ್ದಾಳೆ. ಇಲ್ಲಿನ ಧರ್ಮದರ್ಶಿಗಳಿಗೆ ಮೈ ದರ್ಶನ ಬಂದು ಭಕ್ತರ ಸಮಸ್ಯೆಗಳನ್ನು ಅರಿತು ಆಲಿಸಿ ಅವರ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ನೀಡುವ ಮಹಾಮಾತೆಯಾಗಿದ್ದಾಳೆ. ಅಂತೆಯೇ ಶರನ್ನವರಾತ್ರಿಯ ಪ್ರಯುಕ್ತ ಈ ದೇವಾಲಯದಲ್ಲಿ ಚಂಡಿಕಾಯಾಗ, ಪೂಜೆ, ಅನ್ನ ಸಂತರ್ಪಣೆ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ನಂತರ ಪ್ರಶಸ್ತಿ ವಿಜೇತ ಕಲಾವಿದರನ್ನ ಒಳಗೊಂಡ ಹರಡಸಿಯ ನರಸಿಂಹ ನಾಯ್ಕ ತಂಡದವರಿಂದ ಭಕ್ತಿ ಭಜನಾ ಕಾರ್ಯಕ್ರಮ ನಡೆಯಿತು. ಚಲನಚಿತ್ರ ನಟ ಗಾಯಕ ಜಿಡಿ ಹೇರಂಬ, ಪ್ರತಿಭಾವಾದ್ಯ ವೃಂದದ ಮಾರುತಿ ನಾಯ್ಕ್ ಹಿರೇಬೈಲ್, ಕುಮಟಾದ ನಾದಶ್ರೀ ಕಲಾಕೇಂದ್ರದ ವಿದ್ಯಾರ್ಥಿನಿ ಬಿಂದು ನಾಯ್ಕ್, ಸಿಂಚನಾ ಆಚಾರಿ ಸುಮಧುರವಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಲಾವಿದ ವಿಜಯ್ ಮಹಾಲೆ ಕುಮಟಾ ಕೀಬೋರ್ಡ್ ಸಾಥ್ ನೀಡಿದರೆ, ಪ್ರತಿಭಾನ್ವಿತ ಕಲಾವಿದ ಹರೀಶ್ ಶೇಟ್ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು. ಧರ್ಮದರ್ಶಿಗಳ ಕುಟುಂಬದವರು ಹಾಗೂ ಆಡಳಿತ ಮಂಡಳಿಯವರು ಕಲಾವಿದರನ್ನ ಗೌರವಿಸಿ ಸತ್ಕರಿಸಿದರು. ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿ ಶ್ರೀದೇವಿಯ ಅನುಗ್ರಹ ಪಡೆದು ಪುನೀತರಾದರು.
ಚೌಡೇಶ್ವರಿ ನಿನ್ನ ಕಂಡ ಕಣ್ಣುಗಳು ಧನ್ಯತೆ ಪಡೆದವು ನಿಜವೂ ಇದು. ಚೌಡೇಶ್ವರಿ ನಿನ್ನ ಕಂಡ ಕಣ್ಣುಗಳು ಧನ್ಯತೆ ಪಡೆದವು ನಿಜವೂ ಇದು. ಜಯ ಚಂಡೀ ಚಾಮುಂಡಿ. ದುಡ್ಡು ಕೂಡಿಟ್ಟು ಅಳಿದು ಹೋಗುವಾಗ ಬಳಲಿ ಬಳಲಿ ಮಾರಿಗೆ ಬಂದೆ. ಏತರ ಕಟಾಪಟಿ ಒಂದು ದಿನ ಹೋಗುತ್ತಿದ್ದೆ ಲಟಾಪಟಿ. ಏತರ ಕಟಾಪಟಿ ಒಂದು ದಿನ ಹೋಗುತ್ತಿದ್ದೆ ಲಟಾಪಟಿ.
Canara plus news, Honnavar.